ಇವತ್ತು dosa ಮಾಡ್ಬೇಕಂತ ಅಂದ್ಕೊಂಡೀವಿ ರೀ. Dosa ಮೇಲೆ ಸ್ವಲ್ಪ ಪಡ್ಡುನು ಮಾಡ್ಬೇಕಂತ ಅದೇ ಹಿಟ್ಟಿನೊಳಗೆ ಪಡ್ಡು dosa ಆಗುತ್ತಂತ ಹಾಕಿದ್ವಿ ರೀ. ಹಾಯ್ ಹಲೋ ನಮಸ್ಕಾರ, ನಿಮ್ಮ ಪ್ರೀತಿಯ Niroshini ನಚಿಕೇತ್ vlogs Kannada ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹೆಂಗದೀರಿ? ಆರಾಮದೀರಿ ಅಂತ ತಿಳ್ಕೊಂಡೀವಿ. ನಾವು ಆರಾಮದೇವಿ ರೀ. ಇದು dosa ಮಾಡ್ಬೇಕಂತ ರಾತ್ರಿನೇ ಹಿಟ್ಟು ರುಬ್ಬಿಟ್ಟಿದ್ವಿ ರೀ. ಅದಕ್ಕೆ ಈಗ ಸ್ವಲ್ಪ ಉಪ್ಪು ಮಿಕ್ಸ್ ಮಾಡಾತೀನಿ ನೋಡಿರಿ. ಅದಕ್ಕೆ ಸ್ವಲ್ಪ ರಾತ್ರಿ ಹಿಂದಿನ ದಿನ ನಾನು ನಿನ್ನೆ ಮಧ್ಯಾಹ್ನ ಇಷ್ಟೊತ್ತಿಗೆ ನೆನೆ ಇಟ್ಟಿದ್ದೆ ರೀ 2 ಗಂಟೆಗೆ. ಒಂದೆರಡು ವಾಟೆದಷ್ಟು ಅಕ್ಕಿ ಹಾಕಿದ್ದೆ, ಒಂದು ಅರ್ಧ ವಾಟೆದಷ್ಟು ಉದ್ದಿನಬೇಳೆ, ಒಂದು ಸ್ವಲ್ಪ ಕಡಲೆಬೇಳೆ, ಒಂಚೂರು ಮೆಂತ್ಯಕಾಳು. ಆಮೇಲೆ ಮಿಕ್ಸಿ ಮಾಡ್ಬೇಕಾದ್ರೆ ಸ್ವಲ್ಪ ಅವಲಕ್ಕಿ ಹಾಕಿದ್ದೆ ರೀ. ಮಿಕ್ಸಿ ಮಾಡ್ಕೊಂಡು ರಾತ್ರಿನ ನೆನೆ ಇಟ್ಟಿದ್ವಿ ರೀ. Dosa ಪಡ್ಡಂತೂ ಚಲೋನ ಬಂದಾವೆ ರೀ, ಮಸ್ತಾಗಿತ್ತು. ಅದಕ್ಕೆ ಈಗ ಒಂದು ಕಡೆ ಪಲ್ಯ ಮಾಡ್ಬೇಕಂತ ಈಗ ಆಲೂಗಡ್ಡೆನ ಕುದ್ಸಕ್ಕೆ ಹಾಕೀನಿ ರೀ. ಅಲ್ಲಿ ಅವು ಆಲೂಗಡ್ಡೆನೂ ಕುದ್ದವು. ಈಗ ಒಗ್ಗರ್ಣೆಗೆ ಅಂಥೇಳಿ ಒಂದು ಉಳ್ಳಾಗಡ್ಡಿ ಕಟ್ ಮಾಡಿಟ್ಟೀನಿ ರೀ, ಒಂದು ಸಣ್ಣ ಟಮಾಟಿ ಕಟ್ ಮಾಡೀನಿ, ಸ್ವಲ್ಪ ಕರಿಬೇವು, ಆಮೇಲೆ ಒಂಚೂರು ಉದ್ದಿನಬೇಳೆ ಹಾಕ್ಬೇಕಂತ ಸ್ವಲ್ಪ ಟೇಸ್ಟಿಗೆ ಉದ್ದಿನಬೇಳೆ ಹಾಕಾತೀನಿ ರೀ. ಒಂದು ಬಾಣಲಿ ಒಳಗೆ ಸ್ವಲ್ಪ ಎಣ್ಣೆ ಹಾಕೀನಿ, ಅದಕ್ಕೆ ಸಾಸ್ವೆ, ಜೀರಿಗೆ, ಸ್ವಲ್ಪ ಕರಿಬೇವು ಹಾಕಾತೀವಿ ರೀ. ಒಂದು ಈರುಳ್ಳಿ ಕಟ್ ಮಾಡಿದ್ದು ಹಾಕಾತೀನಿ ರೀ. ಸ್ವಲ್ಪ ಉದ್ದಿನಬೇಳೆ ಹಾಕಾತೀನಿ ರೀ ಆಲೂಗಡ್ಡೆ ಪಲ್ಯಕ್ಕೆ, ಟೇಸ್ಟ್ ಚಲೋ ಬರ್ತೈತೆ ಅಂಥೇಳಿ. ನೀವು ಒಂದು ಸಲ ನೀವು ಮನ್ಯಾಗ ಟ್ರೈ ಮಾಡಿ ನೋಡಿರಿ, ಚಲೋ ಬರುತ್ತೆ ರೀ. ನಮ್ದು ಭಾಳ ಸಿಂಪಲ್ ಅಡುಗೆನೂ ಇರ್ತಾವೆ ರೀ, ಟೈಮ್ನೂ ಅಷ್ಟು ತೊಗೋದಿಲ್ಲ ರೀ. ಇವೆಲ್ಲ ಮಾಡೇವಂದ್ರೆ ಒಂದು 5ರಿಂದ 10-15 ನಿಮಿಷದಾಗ ಎಲ್ಲ ರೆಡಿ ಆಗತ್ತೆ ರೀ. ಒಂದು ಸಣ್ಣ ಟೊಮಾಟಿ ಕಟ್ ಮಾಡಿದ್ದು ಹಾಕಾತೀವಿ. ಸ್ವಲ್ಪ ಒಂದು ಚಮಚದಷ್ಟು ಹಸಿ ಖಾರ ಹಾಕತ್ತೀವಿ ರೀ. ಇದು ಮೆಣಸಿನ್ಕಾಯಿ ಕಟ್ ಮಾಡಿ ಹಾಕಿದ್ರೆ ಅದು ಟೇಸ್ಟ್ ಆಗತ್ತೆ ರೀ. ಆದ್ರೂ ಹುಡುಗರು ತಿನ್ಬೇಕಾದ್ರೆ ಸ್ವಲ್ಪ ಬಾಯಿಗೆ ಏನಾರ ಸಿಕ್ಕೋತಂದ್ರೆ ಇದು ಖಾರ ಅಂತಾರೆ ಅನ್ನೋ ಸಂಬಂಧ ಸ್ವಲ್ಪ ರುಬ್ಬಿದ್ದ ಹಾಕಿಬಿಡ್ತೀನಿ ರೀ ನಾನು. ಒಂದು ಸ್ವಲ್ಪ ಅರ್ಶಿನ ಪುಡಿ ಹಾಕಾತೀನಿ ರೀ, ಒಂದು ಅರ್ಧ ಚಮಚದಷ್ಟು. ನೀಟಂಗೆ ಮಿಕ್ಸ್ ಮಾಡ್ಕೋತೀನಿ ನೋಡಿರಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಾತೀವಿ ರೀ. ಇವಾಗ ಸಣ್ಣಗೆ ಆಲೂಗಡ್ಡೆ ಬೇಯಿಸಿದ್ದು ಕಟ್ ಮಾಡಿ ಇಟ್ಟಿದ್ದು ಅದ್ರಾಗ ಮಿಕ್ಸ್ ಮಾಡ್ಕೋತೀನಿ ನೋಡಿರಿ ಒಗ್ಗರಣೆ ಒಳಗೆ. ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ರೆ ಆಲೂ ಪಲ್ಯ ರೆಡಿ ಐತ್ರಿ.
ಎಲ್ಲರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿರಿ, ವಿಡಿಯೋ ಎಲ್ಲಿ ಸ್ಕಿಪ್ ಮಾಡಿ ನೋಡಬೇಡ್ರಿ. ನಮಗೂ ಒಂದು ಹೊಸ ವಿಡಿಯೋ ಮಾಡೋಕೆ ನಮಗೂ ಒಂದು ಪ್ರೋತ್ಸಾಹ ಸಿಗುತ್ತೆ ರೀ. ಪ್ಲೀಸ್ ಎಲ್ಲರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ಈಗ ಚಟ್ನಿಗೆ ಅಂತೇಳಿ ಒಂದು ಕಾಯಿ ತೊಗೊಂಡೇನಿ ರೀ, ಸಣ್ಣದು ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡು ಅದ್ರಾಗ ಶೇಂಗಾ ಹಾಕಾತೀನಿ ರೀ ಒಂದು ಅರ್ಧ ಕಪ್ನಷ್ಟು. ಒಂದು ಸ್ವಲ್ಪ ರುಚಿ ತಕ್ಕಷ್ಟು ಉಪ್ಪು ಹಾಕಾತೀನಿ ರೀ. ಒಂದು 3 ಮೆಣಸಿನ್ಕಾಯಿ ಹಾಕೀನಿ ರೀ. ಒಂದು ಸ್ವಲ್ಪ ಕರಿಬೇವು ಹಾಕಾತೀವಿ. ಒಂದು ಸ್ವಲ್ಪ ನೀರು ಹಾಕಿ ಸಣ್ಣಂಗೆ ಸ್ವಲ್ಪ ಮಿಕ್ಸಿ ಮಾಡ್ಕೋತೀವಿ. ಇವಾಗ ಸ್ವಲ್ಪ ಅಳಕನ್ ಚಟ್ನಿ ಬೇಕಂತ ಇವ್ರು ನಮ್ಮ ಮನ್ಯಾಗ ಅಂಥೇಳಿ ಸ್ವಲ್ಪ ಸಣ್ಣ ಬೊಗಾನಿ ಒಳಗೆ ಎಣ್ಣೆ ಹಾಕಿ ಸ್ವಲ್ಪ ಜೀರಿಗೆ ಸಾಸಿವೆ ಒಗ್ಗರ್ಣೆಗೆ ಹಾಕಾತೀವಿ. ಒಂದು ಸ್ವಲ್ಪ ಕರಿಬೇವು ಹಾಕಾತೀವಿ ರೀ. ಇವಾಗ ಅದು ಮಿಕ್ಸಿ ಮಾಡ್ಕೊಂಡಿದ್ದು ಕೊಬ್ಬರಿ ಚಟ್ನಿ ರೀ ಸ್ವಲ್ಪ ಹಾಕಿ ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕಾತೀನಿ ರೀ. ಈಗ ಅಳಕನ್ ಚಟ್ನಿ ರೆಡಿ ಆಯ್ತು ರೀ. ನೋಡಿರಿ, ಈ ಥರ ಇದು ಆದ್ರೆ ಪಡ್ಡಿಗೂ ತಿನ್ನಾಕೂ ಚಲೋ ಆಗತ್ತೆ ರೀ, ದೋಸೆದಾಗ ತಿಂತಾರೆ. ಈ ಕಡೆ ಗಟ್ಟನ್ ಚಟ್ನಿ ತೆಗೆದಿಟ್ಟೀನಿ ರೀ, ಈ ಕಡೆ ನೀರು ಚಟ್ನಿ ಮಾಡಿಟ್ಟೇನಿ ನೋಡಿರಿ. ಇದು ಎಲ್ಲ ಹೋಟೆಲ್ ಸ್ಟೈಲ್ನಾಗ ರುಚಿ ಹಂಗೆ ಇರುತ್ತೆ ರೀ. ಒಂದು ಸಲ ನಾ ಮಾಡೋ ಅಡುಗೆ ನೀವು ಟ್ರೈ ಮಾಡಿ ನೋಡಿರಿ, ಗೊತ್ತಾಗುತ್ತೆ. ಇವಾಗ ಪಡ್ಡು ಮಾಡಕ್ಕಂತೇಳಿ ಒಂದು ಸ್ವಲ್ಪ ಹಿಟ್ಟು ಬೇರೆ ತೊಗೊಂಡು ಅದ್ರಾಗ ಒಂದು ಉಳ್ಳಾಗಡ್ಡಿ ಕಟ್ ಮಾಡಿ ಹಾಕೀನಿ ರೀ. ಒಂದು ಸ್ವಲ್ಪ ಕೊಬ್ಬರಿ ಕಟ್ ಮಾಡಿ ಹಾಕೀನಿ. ಇವಾಗ ನೋಡ್ಬೋದು ರೀ, ಎರಡು ಕಡೆಯೂ ಇಟ್ಟೇನಿ ರೀ ಹಂಚು. ಒಂದು ಕಡೆ dosa ಮಾಡೋಕೆ ಹಂಚು ಇಟ್ಟೀನಿ, ಒಂದು ಪಡ್ಡು ಮಾಡಾಕೂ ಅಲ್ಲಿ ಪ್ಯಾನ್ ಇಟ್ಟೇನಿ ರೀ. ಅದನ್ನ ಎರಡು ಆದ್ರೆ ಜಲ್ದಿ ಜಲ್ದಿ ಒಂದು ಟೈಮಿಗೆ ಆಗ್ತಾವೆ ರೀ, ಕೆಲಸನೂ ಪಟ ಪಟ ಮಾಡ್ಬೋದು ಅಂಥೇಳಿ ಮಾಡಾತಿದ್ದೆ ನೋಡಿರಿ. ಸ್ವಲ್ಪ ಎಣ್ಣೆ ಹಚ್ಚಿ ಮೊದಲು ಉಳ್ಳಾಗಡ್ಡಿ ಹಚ್ಚಿ ತಿಕ್ಕೊಂಡಿದ್ದೆ ರೀ ಅದನ್ನ ಹಂಚು ಮೇಲೆ ಸ್ವಲ್ಪ ನೀರು ಸರ್ವಿದೆ. ಈ ಕಡೆ ಪಡ್ಡಿಗೆ ಸ್ವಲ್ಪ ಈ ಕಡೆ ಪಡ್ಡಿನ ಮನೆಯೊಳಗೆ ನೀರು ಸ್ವಲ್ಪ ಎಣ್ಣೆ ಹಾಕಾತೀನಿ ರೀ. ಈಗ ನೋಡಿರಿ ಹಿಟ್ಟು ಉಳ್ಳಾಗಡ್ಡಿ ಆಮೇಲೆ ಸ್ವಲ್ಪ ಕೊಬ್ಬರಿ ಕಟ್ ಮಾಡಿದ್ದು ಮಿಕ್ಸ್ ಮಾಡ್ಕೊಂಡು ಹಿಟ್ಟು ಅದ್ರೊಳಗೆ ಹಾಕಾತೀನಿ ನೋಡಿರಿ. ಭಾಳ ಚಲೋನೂ ಆಗ್ತಾವೆ ರೀ, ಟೇಸ್ಟೂ ಚಲೋ ಇರ್ತೈತಿ. ಇವೆಲ್ಲ ಹೋಮ್ ಮೇಡ್ ಅಡುಗೆನ ಅಲ್ರಿ ನಮ್ಮ. ಅಷ್ಟೇನು ಮಸಾಲೆ ಪದಾರ್ಥ ಅದು ಇದು ಏನು ಜಾಸ್ತಿ ಯೂಸ್ ಮಾಡಂಗಿಲ್ಲ ರೀ ನಾವು. ಮನ್ಯಾಗ ಸಿಂಪಲ್ ಇದ್ದಿದ್ರಾಗ ಅಡುಗೆ ಮಾಡಿ ಮಾಡ್ತೇವೆ ನೋಡಿರಿ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿರಿ. ನೀವು ಹೌದು ಅಡ್ಡಿ ಇಲ್ಲಪ್ಪ ಇವ್ರು ಅಡುಗೆ ಮಾಡೋದು ಸ್ವಲ್ಪ ಟೇಸ್ಟ್ ಇರ್ತಾವೆ ಅಂತ ಅಂತೀರಿ ನೋಡಿರಿ. ಈಗ ಅದ್ರ ಮೇಲೆ ಸ್ವಲ್ಪ ಪ್ಲೇಟ್ ಮುಚ್ಚಿಡಾತ್ತೀವಿ ರೀ. ಆ ಕಡೆ ಪಡ್ಡು ರೆಡಿ ಆಗೈತ್ರಿ, ಈ ಕಡೆ dosa ಹಾಕಿದ್ರೆ ಐತಂತ ಒಂದು ಹಾಕಾತೆ ನೋಡಿರಿ ಹಿಟ್ಟು ಹಂಚಿನ ಮೇಲೆ. ಒಂದು ಸಲ ಟ್ರೈ ಮಾಡಿರಿ. ನಮ್ಮ ಅಡುಗೆ ಏನು ಟೈಮ್ ತೊಗೊಂಗಿಲ್ಲ ರೀ. ನಾವೆಲ್ಲ ಉತ್ತರ ಕರ್ನಾಟಕ ಮಂದಿನದೇ ಪಟ ಪಟ ಕಡಿಗೆ ಪಟ ಪಟ ಕೆಲಸ ನಮ್ಮವೆಲ್ಲ. ಈ ಕಡೆ ಪಡ್ಡುನೂ ಆಗ್ಯಾವ ರೀ. ಅವನ್ನ ಸ್ವಲ್ಪ ಹೊಳ್ಳಿಸಿ ಇನ್ನೊಂದು ಸಲ ಬೇಯಿಸ್ಬೇಕಂತ ಈ ಕಡೆ ಮೈಯಾಗ ಹೊಳ್ಸಾತೀನಿ ನೋಡಿರಿ.
ಟೇಸ್ಟೂ ಚಲೋ ಇರ್ತಾವೆ ರೀ. ಅಗದಿ ಕಡ್ಮೆ ಸಮಯದೊಳಗೆ ಮಾಡ್ಬೋದು ರೀ. ಮಕ್ಳು ಏನಂತಾರೆ ಅದು ಮಾಡಿಕೊಡ್ಬೋದು, ಅವ್ರಿಗೂ ಖುಷಿಲೇ ತಿಂತಾರೆ. ಇವಾಗ ದೋಸಾನು ರೆಡಿ ಆಗೈತ್ರಿ. ಈ ಕಡೆ ಹಾಕಿ ಇನ್ನೊಂದು ಕಡೆ ಬೇಯ್ಸಾತೆ ನೋಡಿರಿ. ನೋಡಿರಿ ಫ್ರೆಂಡ್ಸ್, ಇವಾಗ dosa ಪಡ್ಡು ಆಲೂ ಪಲ್ಯ ಗಟ್ಟಿನ ಚಟ್ನಿ ಅಳಕನ್ ಚಟ್ನಿ ಎರಡೂ ರೆಡಿ ಆಗೈತಿ. ಒಂದ್ಸಲ ಟೇಸ್ಟ್ ಮಾಡಿ ನೋಡಿರಿ. Thank you.